ನಮಸ್ತೆ ವೀಕ್ಷಕರೇ, ಹೊಸ ವರ್ಷಕ್ಕೆ ಬರೆ ಎನ್ನುವ ರೀತಿಯಲ್ಲಿ ಬಸ್ ಟಿಕೆಟ್ ದರ ಕೂಡ ಏರಿಕೆ ಮಾಡಲಿಕ್ಕೆ ಸಂಪುಟದಿಂದ ಅಧಿಸೂಚನೆ ಹೊರಡಿಸಿದ್ದಾರೆ. ಅಂತ ಅಂದ್ರೆ ಆ, ಸುಮಾರು ಹತ್ತು ವರ್ಷಗಳ ಹಿಂದೆ K S R T C ಬಸ್ಗಳ ದರ ಟಿಕೆಟ್ ದರವನ್ನ ಏರಿಸಲಾಗಿತ್ತು. ಹಾಗೇನೆ B M T C ಕೂಡ ಸುಮಾರು ಐದು ವರ್ಷಗಳ ಹಿಂದೆ ಟಿಕೆಟ್ ದರವನ್ನ ಏರಿಸಲಾಗಿತ್ತು. ಈಗ ಆಗಿನ ಡೀಸೆಲ್ ರೇಟ್ಗೂ ಈಗಿನ ಡೀಸೆಲ್ ರೇಟ್ಗೂ ಸಾಕಷ್ಟು ವ್ಯತ್ಯಾಸ ಇರೋದ್ರಿಂದ ಸರ್ಕಾರಕ್ಕೂ ಕೂಡ ಇದರ ಹೊರೆ ಆಗಿರೋದ್ರಿಂದ ಸಾಲವು ಕೂಡ ಹೆಚ್ಚಾಗ್ತಾ ಇದೆ ಸರ್ಕಾರಕ್ಕೆ. ಹಾಗಾಗಿ ಟಿಕೆಟ್ ದರವನ್ನ ಏರಿಕೆ ಮಾಡೋದು ಸರ್ಕಾರಕ್ಕೂ ಕೂಡ ಅನಿವಾರ್ಯವಾಗಿದೆ. ಈ ಕಾರಣದಿಂದ ಸರ್ಕಾರ ಟಿಕೆಟ್ ದರವನ್ನ ಏರಿಕೆ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಕೈಗೊಂಡು ಸುಮಾರು ಶೇಕಡ ಹದಿನೈದರಷ್ಟು ಟಿಕೆಟ್ ದರವನ್ನ ಏರಿಸಲಿಕ್ಕೆ ಸಂಪುಟದಿಂದ ಅಧಿಸೂಚನೆ ಬಂದಿದೆ. ಆದ್ರೆ ಅಧಿಕೃತವಾಗಿ ಇನ್ನೂ ಕೂಡ ಆದೇಶವನ್ನ ಹೊರಡಿಸಿಲ್ಲ. ಇದ್ರ ಬಗ್ಗೆ ಜನ ಏನ್ ಹೇಳ್ತಾರೆ? ಟಿಕೆಟ್ ದರ ಏರಿಕೆ ಮಾಡೋದ್ರಿಂದ ಜನರಿಗೆ ಏನಾದ್ರೂ ಸಮಸ್ಯೆ ಆಗ್ಬೋದಾ? ಇದ್ರ ಬಗ್ಗೆ ಜನರ ಅಭಿಪ್ರಾಯ ಏನು ಅಂತ, ಜನರ ಪ್ರತಿಕ್ರಿಯೆ ಏನು ಅನ್ನೋದನ್ನ ಜನರನ್ನ ಮಾತಾಡ್ಸೋಣ ಬನ್ನಿ. ಸರ್, ಬಸ್ ಬಗ್ಗೆ ಟಿಕೆಟ್ ದರನ ಜಾಸ್ತಿ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ದುಡ್ಡಿರೋರು ಹೋಯ್ತಾರೆ ಮೇಡಮ್, ಬಡವರೆಲ್ಲ ಎಲ್ಲ ಹೋಯ್ತಾರೆ ಹೇಳಿ? ಅವ್ರಿಗೇನು ಗೌರ್ಮೆಂಟಿಗೆ ಇಷ್ಟಕ್ಕೆ ಬಂದಂಗೆ ಏರಿಸ್ತಾರೆ, ಅವ್ರು ಬೇಕಾ ಬೇಕಾದಂಗೆ ಜಾಸ್ತಿ ಮಾಡ್ತಾರೆ.
ಎಲ್ಲೋ ಒಂದ್ ಕಡೆ ಮಹಿಳೆಯರಿಗೆ ಫ್ರೀಯಾಗಿ ಕೊಟ್ಟಿದ್ದಾರೆ.
ಮಳೆ ಫ್ರೀಯಾಗಿ ಕೊಟ್ಟಿದ್ರೆ ಮಹಿಳೆಯರಿಗೆ ಮಾತ್ರ ಆಯ್ತು, ಗಂಡಸರಿಗೆ ಗಂಡಸರು ಏನು ಮಾಡ್ತಾರೆ?
ಓಕೆ, ಆದ್ರೆ K S R T C ಆಗಿರ್ಲಿ B M T C ಆಗ್ಲಿ ಸಾಕಷ್ಟು ವರ್ಷಗಳ ಹಿಂದೆ ಟಿಕೆಟ್ ದರನ ಜಾಸ್ತಿ ಮಾಡಿರೋದು.
ಹ್ಞೂ
ಹಾಗಾಗಿ ಸರ್ಕಾರ ಕೂಡ ಸಾಲದ ಹೊರೆಯನ್ನ ಹೊತ್ತಿದೆ.
ಸಾಲ ಯಾಕೆ ಕೊಡ್ಬೇಕು ನೀವು? ಫ್ರೀ ಯಾಕೆ ಬಿಡ್ತೀರಾ?
ಅಂದ್ರೆ ನಿಮ್ ಪ್ರಕಾರ ಗ್ಯಾರಂಟಿ ಯೋಜನೆಗಳೇ ಇದಕ್ಕೆ ಕಾರಣ ಅಂತೀರಾ?
ಕಾರಣ ಹೌದು ಮೇಡಮ್. ಇವಾಗ ನೀವು ಫ್ರೀಯಾಗಿ ಬಿಡೋದನ್ನ ಅದು ಒಂದು ಐದು ರೂಪಾಯಿ ಕಮ್ಮಿ ಮಾಡಿ, ಅವ್ರಿಗೂ ಮಾಡಿ, ಎಲ್ರಿಗೂ ಉಪಯೋಗ ಆಗುತ್ತಲ್ಲ.
ಓಕೆ.
ಹಾಂ, ನೀವು ಇವಾಗ ಎಪ್ಪತ್ತು ಒಂದು ಇಪ್ಪತ್ತೈದು ರೂಪಾಯಿ ಅಂತೀರಾ, ಒಂದು ಇಪ್ಪತ್ತು ರೂಪಾಯಿ ಇಲ್ಲ ಮಾಡಿ, ಹದಿನೈದು ರೂಪಾಯಿ ಮಾಡಿ, ಎಲ್ರಿಗೂ ಮಾಡಿ.
ಹ್ಮ್ ಓಕೆ, ಹ್ಮ್
ಒಬ್ಬರು ಕೊಟ್ಟು ಒಬ್ರಿಗಿಲ್ಲ ಅಂದಮೇಲೆ ಏನಾಯ್ತದೆ, ಈ ದುಡ್ಡನ್ನ ತೊಗೊಂಡು ಅಲ್ಲಿ ಮಾಡ್ತೀರಾ, ಅಲ್ಲಿ ಏನಾಯ್ತದೆ, ಜಾಸ್ತಿ ಆಯ್ತದೆ. ಅದು
ಜಾಸ್ತಿ ಆಗುತ್ತೆ. ಹಂಗಾದ್ರೆ ಇವಾಗ ಟಿಕೆಟ್ ದರ ಜಾಸ್ತಿ ಆಗಿರೋದ್ರಿಂದ ಜನರಿಗೆ ಸಮಸ್ಯೆ ಆಗತ್ತೆ.
ಸಮಸ್ಯೆ ಅಂದರೆ ಹೆಣ್ಮಕ್ಳಿಗೆ ಏನು ಸಮಸ್ಯೆ ಆಗಲ್ಲ, ಕೆಲಸ ಕಾರ್ಯ ಗಂಡಸರಿಗೆ ಕೂಲಿ ಕೆಲಸ ಮಾಡೋರಿಗೆ ಸಮಸ್ಯೆ ಆಗುತ್ತೆ ಅಷ್ಟೇ.
ಓಕೆ, ಗಂಡಸರಿಗೆ ಸಮಸ್ಯೆ ಆಗತ್ತೆ.
ಈ ಸ್ಕೂಲ್ ಹುಡುಗರು ಬಿಡಿ, ಅದು ಅವ್ರು ಫ್ರೀ, ಅದು ಏನು ಮಾಡೋಕ್ಕಾಗಲ್ಲ ಅವರು, ಅದು ಓದೋ ಮಕ್ಕಳು ಅವರೆಲ್ಲ. ಸುಮ್ಮನೆ ಇರೋರು ಯಾಕೆ ನೀವು ಫ್ರೀ ಕೊಡ್ತೀರಾ? ಎಲ್ಲ ದುಡಿತಾರೆ ಈಗಿನ ಕಾಲದಲ್ಲಿ, ಎಲ್ಲರೂ ದುಡಿತಾರೆ, ಹೆಣ್ಮಕ್ಳಾಗಲಿ ಗಂಡಸರಾಗಲಿ ಎಲ್ಲ ದುಡಿತಾರೆ. ನೀವು ಎಲ್ರಿಗೂ ಸರಿ ಸಮಾನ ನೋಡಿ, ಎಲ್ಲರದಲ್ಲೂ ನಿಮಗೆ ಅವ್ರಿಗೆ ಇವಾಗ ಕೆಲಸದ ಮಾತ್ರ ಅರ್ಧಕ್ಕರ್ಧ ಬೇಕು ಅಂತೀರಾ, ಅವಾಗ ಹೆಂಗ್ಸ್ರಿಗೆ ಮಾತ್ರ ನೀವು ಯಾಕೆ ಅಲ್ಲಿ ಅಲ್ಲಿ ಮಾತ್ರ ನೀವು ಅಲ್ಲಿ ಡೌನ್ ಮಾಡ್ದಂಗೆ ಆಯ್ತಲ್ಲ ಅವ್ರಿಗೆ.
ಹೌದು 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 ಹೌದು
ಫ್ಲೈಟ್ ಓಡ್ಸೋಕ್ಕೆ ನಮ್ಗೆ ಬೇಕು ಅಂತೀರಾ, ಸರಿ ಸಮ ನಮಗೆ ಎಲ್ಲ ಹೇಳ್ರಿ, ಹೇಳ್ದೆಲ್ಲ ಅವ್ರಿಗೆ ಬೇಕು ಭಾಗ.
ಹೌದು.
ಆದರೆ ಇದ್ರಲ್ಲಿ ಮಾತ್ರ ಯಾಕೆ ಫ್ರೀ ಬೇಕು ನಿಮಗೆ?
ಅಲ್ಲ, ಎಲ್ಲೋ ಒಂದ್ ಕಡೆ ಟಿಕೆಟ್ ದರ ಈ ಕಡೆ ಜಾಸ್ತಿ ಮಾಡಿದ್ರು ಇನ್ನೊಂದ್ ಕಡೆ ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾ ಇರೋದ್ರಿಂದ ಏನ್ ಅಂತ ನಷ್ಟ ಆಗೋದಿಲ್ಲ ಅಂತ.
ಆಗತ್ತೆ, ಅದರಿಂದ ತಾನೇ ಯಾಕೆ ನೀವು ಹೆಚ್ಚಿಸ್ತೀರಾ?
ಓಕೆ, ಅಂದ್ರೆ ಏನೇ ಆದ್ರೂ ನಷ್ಟ ಆಗತ್ತೆ, ಜನರಿಗೆ ಸಮಸ್ಯೆ ಆಗತ್ತೆ ಅಂತೀರಾ?
ಹ್ಞೂ ನಾನು ನಷ್ಟ ಆಗತ್ತೆ. ನೀವೇನು ಮಾಡಿದ್ರೆ ಅದನ್ನು ನೀವು ಫ್ರೀನ ಕಮ್ಮಿ ಮಾಡಿದ್ರೆ ಇಬ್ರಿಗೂ ಸರಿ ಸಮ ಮಾಡಿ ಐದು ರೂಪಾಯಿ ಕಮ್ಮಿ ಮಾಡ್ಬೋದಲ್ಲ ನೀವು.
ಓಕೆ, ಹೌದು ಹೌದು
ಇವಾಗ ಅರ್ಧಕ್ಕರ್ಧ ಜನ ಹೆಂಗಸರು ಇದ್ದಾರೆ.
ಹೌದು
ಹ್ಞೂ ಅರ್ಥ ಆಯ್ತಾ ಮೇಡಮ್?
ಹೌದು ಹೌದು, ಅರ್ಥ ಆಯ್ತು.
ಇವಾಗ ನೀವು ನಿಮಗೆ ಇಪ್ಪತ್ತು ರೂಪಾಯಿ ಕಮ್ಮಿ ಆಗುತ್ತೆ, ಲಾಸ್ ಆಗುತ್ತೆ ಗೌರ್ಮೆಂಟ್ಗೆ.
ಓಕೆ.
ಇಪ್ಪತ್ತು ರೂಪಾಯಿನ ಬೇಡ, ಹತ್ತು ರೂಪಾಯಿ ಮಾಡು, ಸರಿ ಸಮ ಮಾಡೋವಾಗ ನಿಮ್ಗೆ ಯಾಕೆ ಲಾಸ್ ಆಗುತ್ತೆ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.